ಶರಾವತಿ ನದಿ ಒಂದು ವಿಚಿತ್ರವಾದ ಪರಿಸ್ಥಿತಿಯಲ್ಲಿದೆ ಇವತ್ತು. ಈ ನದಿಯ ನೀರು ಬೇಸಿಗೆ ಕಾಲದಲ್ಲಿ ಸಂಪೂರ್ಣವಾಗಿ ಇಳಿದು ಹೋಗ್ಬಿಡುತ್ತೆ. ಈ ಸಾರಿ ಬೇಸಿಗೆ ಕಾಲ ಬಂದಾಗ ನಾವು ನೋಡಿದ್ದೀವಿ, ಶರಾವತಿ ನದಿಯಲ್ಲಿ ಒಂದು ಹನಿ ನೀರಿರಲಿಲ್ಲ. ಅಲ್ಲಿ ಅಲ್ಲಿ ಸಣ್ಣ ಸಣ್ಣ ಹಳ್ಳಗಳು, ಸಣ್ಣ ಸಣ್ಣ ಹೊಂಡಗಳು ಈ ನದಿ ತುಂಬಿಕೊಂಡಿದ್ವು. ಇಂಥ ಸಂದರ್ಭದಲ್ಲಿ ನದಿಯ ತುಂಬೆಲ್ಲ ಬರೀ ಹೊಂಡಗಳೇ ಇರುವಾಗ ಇರುವಾಗ ನೀವು ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ, ಕರೆಂಟನ್ನು ಉತ್ಪಾದನೆ ಮಾಡಲಿಕ್ಕೆ ನೀರನ್ನು ಎಲ್ಲಿಂದ ತರ್ತೀರಾ? ಇದು ಒಂದು ಪ್ರಶ್ನೆ. ನಮ್ಮನ್ನ ಕಾಡ್ತಾ ಇರುವಂತಹ ಕೆಲವು ಪ್ರಶ್ನೆಗಳಲ್ಲಿ ಇದು ಒಂದು ಅಂತ ನಾನು ತಿಳ್ಕೊಂಡಿದ್ದೀನಿ. ಹೀಗೆ ನದಿಯ ನೀರು ಒಣಗಲಿಕ್ಕೆ ಬಿಟ್ಟು ನದಿ ಇಡೀ ನದಿಯೇ ಬೆಂಗಾಡಾಗಿ ಬೆಂಗಾಡಾಗಿ ಪರಿವರ್ತನೆ ಆದಾಗ ಆ ನೀರನ್ನು ಬಳಸ್ಕೊಂಡು ನೀವು ವಿದ್ಯುತ್ ತಯಾರು ಮಾಡ್ತೀವಿ ಅನ್ನೋದು ಎಷ್ಟು ಸರಿ? ಇದು ನನ್ನನ್ನು ಕಾಡ್ತಾ ಇರುವಂತಹ ಪ್ರಶ್ನೆ. ಇನ್ನು ಎರಡನೆಯದಾಗಿ, ಬ್ರಿಟಿಷರು ಈ ದೇಶವನ್ನು ಆಳ್ತಾ ಇರ್ಬೇಕಾದ್ರೆ ಜೋಗ ಜಲಪಾತವನ್ನು ಕಾಪಾಡಿದ್ರು. ನಿಜವಾದ ಅರ್ಥದಲ್ಲಿ ಅವತ್ತನ್ನು ಕಾಪಾಡಿದ್ರು. ಅಲ್ಲಿ ಏನೂ ಮಾಡ್ತಾ ಇರ್ಲಿಲ್ಲ ಅವರು. ಒಂದು ಕಟ್ಟಡ ಕಟ್ಟಬೇಕಾಗಿ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಜೋಗ ಜಲಪಾತಕ್ಕೆ ಹೋಗಿ ನಿಂತರೆ ನಮ್ಗೆ ಬರೀ ಕಟ್ಟಡಗಳೇ ಕಾಣಿಸ್ತವೆ. ಕಂಬಗಳು, ಇಲ್ಲೇ ಇರುವಂತಹ ಹಲವಾರು ನಿರ್ಮಾಣಗಳು ಅಲ್ಲಿ ನೀರನ್ನು ನೋಡ್ಲಿಕ್ಕೆ ಸಿಗ್ತವೆ. ಇದರಿಂದ ಜೋಗ ಜಲಪಾತಕ್ಕೆ ಬರುವ ಜನಕ್ಕೆ ಬೇಸರವಾಗುತ್ತೆ ಹೊರತು ಯಾರಿಗೂ ಸಂತೋಷ ಆಗುವುದಿಲ್ಲ. ಸಾವಿರದ ಒಂಬೈನೂರ ಎರಡರಲ್ಲಿ ಲಾರ್ಡ್ ಕರ್ಜನ್ ಜೋಗ ಜಲಪಾತಕ್ಕೆ ಬರ್ತಾನೆ. ಬಂದವನೇ ಜಲಪಾತವನ್ನು ನೋಡಿ ಬ್ರಿಟಿಷರಿಗೆ ಒಂದು ಪತ್ರವನ್ನು ಬರೀತಾನೆ, ಯಾವ ಕಾರಣಕ್ಕೂ ಈ ಜಲಪಾತವನ್ನು ಅಭಿವೃದ್ಧಿಪಡಿಸಬೇಡಿ, ಇದನ್ನು ಆಧುನಿಕಗೊಳಿಸಬೇಡಿ ಅನ್ನೋ ಮಾತನ್ನ ಆತ ಬರೀತಾನೆ. ಅವನು ಬರೆಯೋದ್ರಲ್ಲಿ ಬಹಳ ಸತ್ಯ ಇದೆ ಅನ್ನೋದು ನಮ್ಗೆ ಈಗ ಕಾಣ್ತಾ ಇದೆ. ಈಗ ಆ ಮೇ, ಏಪ್ರಿಲ್, ಜೂನ್ ಅಷ್ಟೊತ್ತಿಗೆ ಇಡೀ ಜಲಪಾತ ಒಣಗೋಗ್ಬಿಡುತ್ತೆ, ನೀರೇ ಇರೋದಿಲ್ಲ ಜಲಪಾತದಲ್ಲಿ. ಇಂತಹ ಸಂದರ್ಭದಲ್ಲಿ ನೀವು ವಿದ್ಯುತ್ ಉತ್ಪಾದನೆಗೋಸ್ಕರ ನೀರನ್ನು ಬಳಸೋದ್ರ ಬದಲು ಇನ್ಯಾರಿಗೂ ನೀರನ್ನು ನಾವು ಬಳಸ್ತೀವಿ, ಇನ್ಯಾರಿಗೂ ನೀರನ್ನು ಕೊಡ್ತೀವಿ ಅನ್ನೋದು ಹಾಸ್ಯಾಸ್ಪದ ವಸ್ತು ಅಂತ ಕಾಣಿಸುತ್ತೆ ಅಂತ ನನಗೆ ಅನಿಸುತ್ತೆ. ಈ ಕಾರಣಕ್ಕೋಸ್ಕರ ಆ ಜೋಗ ಜಲಪಾತವನ್ನ ಕೇವಲ ವೀಕ್ಷಕ ವೀಕ್ಷಕರಾಗಿ ಮಾತ್ರ ನಾವು ನೋಡಬೇಕೇ ಹೊರತು ಅದರಿಂದ ಉತ್ಪತ್ತಿ ಆಗುವಂತ ಕರೆಂಟು ಇತ್ಯಾದಿಗಳ ಬಗ್ಗೆ ನಾವು ಹೆಚ್ಚು ತಲೆ ಕೆಡಿಸ್ಕೋಬಾರ್ದು ಅಂತ ನನಗೆ ಅನಿಸುತ್ತೆ. ಅದೇನೋ ಈ ಅಗ್ರಿಮೆಂಟು ಅಗ್ರಿಮೆಂಟು ನನಗೆ ಸರಿ ಅನಿಸೋದಿಲ್ಲ. ಯಾಕೆ ಅಂತಂದ್ರೆ ನೀವು ಅಗ್ರಿಮೆಂಟ್ ಮಾಡಿಕೊಟ್ಟು ಕೂಡಲೇ ಅಲ್ಲೇ ನೀರು ತುಂಬಿಕೊಳ್ಳೋದಿಲ್ಲ ಬಂದು, ಇಲ್ಲ ಹರಿ ಹರಿಯ ನೀರು ಜಾಸ್ತಿ ಆಗೋದಿಲ್ಲ, ನಷ್ಟ ನಷ್ಟನೇ. ಇವತ್ತಿಗೂ ಕೂಡ ತಾಳಗುಪ್ಪ ಸುತ್ತಮುತ್ತ ಇರುವಂತ ಹಳ್ಳಿಯ ಜನ ನದಿಯಿಂದ ನಾಡಿಗಳಲ್ಲಿ ಒಂದು ನೀರನ್ನು ತಂದು ಬಳಸ್ಕೊಳ್ಳೋದನ್ನು ನಾವು ನೋಡ್ತಾ ಇದ್ದೀವಿ. ಆ ಶರಾವತಿ ನದಿಯಲ್ಲಿ ನೀರಿದ್ರು ಕೂಡ ಈ ಕೊರತೆ ಕಡಿಮೆ ಆಗಿಲ್ಲ. ಈ ಕಾರಣಕ್ಕೋಸ್ಕರ ಶರಾವತಿಯನ್ನ ಮುಟ್ಟದೇ ಇರೋದು ಒಳ್ಳೆಯದು ಅಂತ ನನಗೆ ಅನ್ಸುತ್ತೆ.
ಸರ್, ಹೋದ ನಾಲ್ಕು ವರ್ಷಗಳ ಹಿಂದೆ ಇದೇ ವಿಚಾರ ಮುನ್ನೆಲೆಗೆ ಬಂದ ಸಂದರ್ಭದಲ್ಲಿ ನಿಮ್ಮ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟ ನಡೆದಿತ್ತು. ಮತ್ತೆ ಅದೇ ರೀತಿ ಹೋರಾಟ ಮಾಡಲು ಸಿದ್ಧವಾಗಿದ್ದೀರಾ?
ಅದು ಹೋರಾಟ ಅನಿವಾರ್ಯ ಮಾಡಲೇಬೇಕಾಗುತ್ತೆ. ಈಗ ಜಲಪಾತ, ಜೋಗ ಜಲಪಾತವನ್ನು ಕಳ್ಕೊಂಡ ಮೇಲೂ ನಾವು ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ನಾವು ಚಿಂತನೆಯನ್ನು ಮಾಡಬೇಕು ಅನ್ಸುತ್ತೆ ನನಗೆ. ಹೋರಾಟ ಅನಿವಾರ್ಯವಾದ್ರೆ ಅನಿವಾರ್ಯ ಹೋರಾಟವೇ ದಾರಿ, ಹೋರಾಟದ ಹಿಡಿಲಿಕ್ಕೆ ನಾವು ಹಿಂದೆ ಬಂದು ನೋಡಬಾರ್ದು.
ಸರ್, ಹಿರಿಯ.
ಮುಖ್ಯಮಂತ್ರಿಗಳಿಂದ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಜೋಗ ಜಲಪಾತವನ್ನು ಮುಟ್ಟಬೇಡಿ. ಅದು ಇವತ್ತು ಹೆಂಗಿದೆಯೋ ಹಾಗೆ ಇರಲಿ ಅದು. ಅದನ್ನ ಬೇರೆ ಉದ್ದೇಶಗಳಿಗೋಸ್ಕರ ಖಂಡಿತ ಬಳಸಬೇಡಿ. ಯಾಕೆಂದ್ರೆ ಈಗಲೂ ಕೂಡ ಜೋಗ ಜಲಪಾತದಲ್ಲಿ ಹನ್ನೆರಡು ತಿಂಗಳು ನೀರಿರೋದಿಲ್ಲ, ಇನ್ನೂ ಒಂದು ಮೂರ್ನಾಲ್ಕು ತಿಂಗಳು ಮಾತ್ರ ನೀರಿರುತ್ತೆ. ಮಳೆಗಾಲ ಬಂದಾಗ ಮಾತ್ರ ಅಲ್ಲಿ ನೀರು ದುಂಬುತ್ತೆ ಹೊರತು ಬೇರೆ ನೀರು ಇರೋದಿಲ್ಲ. ಈ ಕಾರಣಕ್ಕೋಸ್ಕರ ಜೋಗ ಜಲಪಾತವನ್ನು ಅದರ ಪಾಲಿಗೆ ಬಿಟ್ಟು ಬಿಡಿ, ಅದನ್ನು ಮುಟ್ಲಿಕ್ಕೆ ಹೋಗಬೇಡಿ. ಅದರಿಂದ ಮತ್ತೇನೇ ಉಪಯೋಗ ಮಾಡಿಕೊಂಡು ಮಾಡ್ಕೊಳ್ತೀವಿ ಅನ್ನೋದ್ರಲ್ಲಿ ಅರ್ಥ ಇಲ್ಲ ಅಂತ ನನಗೆ ಅನಿಸುತ್ತೆ.